ನೇರ ದಿಟ್ಟ ನಿರಂತರದ ಸಮಯ ಶ್ರೀ ಅಜಿತ್ ಹನುಮಕ್ಕನವರ್. ಯಾವುದೇ ಒಂದು ಸಮಾಜದಲ್ಲಿ ಯಾವುದೇ ಒಂದು ಘಟನೆ ನಡೆದರೂ ಅಜಿತ್ ಅವರು ಅದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ತಿಳಿಯೋ ಕುತೂಹಲ ನಮ್ಮೆಲ್ಲರಿಗೂ ಇರುತ್ತೆ. ಯಾಕೆಂದ್ರೆ ಅವರು ಅದನ್ನ ಮಂಡಿಸುವಾಗ ಹೌದು ನನ್ಗನ್ಸಿದ್ದು ಇದೆ ಅನ್ನೋ ರೀತಿಯಲ್ಲಿ ಜನಸಾಮಾನ್ಯರ ತುಡಿತವನ್ನ ಅರಿತು ಮಾತಾಡುವಂಥ ಒಂದು ಅಪರೂಪದ ಮಾಧ್ಯಮದ ಪ್ರತಿನಿಧಿಯವರು ಶ್ರೀ ಅಜಿತ್ ಹನುಮಕ್ಕನವರು ಅವರ ಬುದ್ಧನ ಕುರಿತಾದಂಥ ಅವರ ಕಾಣಿಕೆಯನ್ನ ಹಂಚ್ಕೊತಾ ಇದ್ದಾರೆ. ಸರ್,
ಒಂದೊಂದ್ಸಲ ನಾವೆಲ್ಲ ಹಂಗೆ ಅನ್ಸುತ್ತೆ ನಮಗೆ, ಸಾಂದರ್ಭಿಕ ಶಿಶುಗಳು ನಾವು. ಶತಾವಧಾನಿಗಳ ಎದುರಿಗೆ, ಗುರುರಾಜ್ ಕರ್ಜಿಗೆ ಅವರ ಎದುರಿಗೆ ಇವ್ರು ಹಿಂಗೆಲ್ಲ ನಮ್ಮನ್ನು ಹೊಗಳಿ ಅದು ಎಷ್ಟು ನಾವು ಒಳಗಿಂದೊಳಗೆ ಮುದುಡಿ ಹೋಗೋ ಹಂಗೆ ಮಾಡ್ಬಿಡ್ತಾರೆ ಅಂದರೆ, ಹಾಂ, ದಿನಕ್ಕೊಂದು 3 ತಾಸು ಲೈವ್ ಮಾಡ್ತೀವಿ. ಇವತ್ತಿನ ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯಾರೋ ಒಂದಷ್ಟು ಜನ ಹುಡುಗರು ನಾವೇನೋ ಚೆನ್ನಾಗಿ ಮಾತಾಡಿದ್ದು ಅವ್ರಿಗೇನೋ ಇಷ್ಟ ಆಗಿ ಕಟ್ ಮಾಡ್ತಾರೆ. ಕಟ್ ಮಾಡಿ ಕಣ್ಣಿಗೆ ಬೆಂಕಿ ಎಲ್ಲ ಹಾಕಿ ಅಪ್ಲೋಡ್ ಮಾಡ್ತಾರೆ. ಹಾಂ, ಅದನ್ನು ನೀವು ನಮ್ಮ ದೇಶದಲ್ಲಿ 29 ರೂಪಾಯಿಗೆ 3 GB data ಇದು ಸಿಗುತ್ತೆ, ನೀವು ಕೂತ್ಕೊಂಡು ನೋಡ್ತೀರಿ. ಹೀಗಾಗಿ ಒಂದು ಸ್ವಲ್ಪ ಚಪ್ಪಾಳೆ ಹೊಡಿತೀರಿ. ಆ ಕಾರಣಕ್ಕಾಗಿ ನನ್ನನ್ನು ಮಹಾಜ್ಞಾನಿ ಅಂತನೋ ತಿಳುವಳಿಕೆ ಉಳ್ಳವನು ಅಂತನೋ ಅನ್ಕೊಳ್ಳೋದು ಬೇಡ. ಅದು ಗುರುರಾಜ್ ಖರ್ಗೆ ಅವರು ಶತಾವಧಾನಿ ಅಂತವರು ಕೂತ್ಕೊಂಡಿರುವಾಗ ವೀಣಾ ಮೇಡಮ್ಮು ಪರಿಚಯ ಭಾಷಣ ಮಾಡುವಾಗ ಶತಾವಧಾನಿಗಳು ಅಂತ ಹೇಳಿ ಒಂದು 2 ಸೆಕೆಂಡ್ ನಿಂತು ಒಂದು ಮಾತು ಹೇಳಿದ್ರು ಅವರೇನು, ಅವರ ಹೆಸರು ಹೇಳುವ ಅರ್ಹತೆ ಕೂಡ ನಮಗಿಲ್ಲ ಅಂತಂದರು. ಅದೇ ವೀಣಾ ಮೇಡಮ್ ನನಗೆ ಫೋನ್ ಮಾಡಿ ನೀವು ಶತಾವಧಾನಿಗಳ ಜೊತೆಗೆ ವೇದಿಕೆ ಹಂಚ್ಕೋಬೇಕು ಅಂತ ಹೇಳಿದ್ರೆ ನಮಗೆಲ್ಲ ಹೆಂಗಾಗಬೇಕು? ಹಾಂ, ಶತಾವಧಾನಿಗಳ ಜೊತೆಗೆ ವೇದಿಕೆ ಹಂಚ್ಕೋಬೇಕು ನೀವು ಅಂತಂದ್ಬಿಟ್ರೆ, ನಾ ಹೇಳಿದೆ ಸತ್ಯಕಾಮರ ಊರಿಗೆ ಬರಬೇಕು, ಅವ್ರ ತೋಟಕ್ಕೆ ಬರಬೇಕು, ಸುಮ್ಮನೆಗೆ ಬರಬೇಕು ಅಂತ ಬಹಳ ಆಸೆ ಇದೆ ನನಗೆ. ನೀವು ಶತಾವಧಾನಿಗಳನ್ನು ಕರೆದಿದ್ದೀರಿ, ಕಾರ್ಯಕ್ರಮದಲ್ಲಿ ಒಬ್ಬ ಭಾಗವಹಿಸುವವನಾಗಿ ಬರ್ತೀನಿ ಹೊರತು ಮಾತನಾಡೋದಕ್ಕೆ ಬರೋದಿಲ್ಲ ಅಂದೆ ನಾನು ಅವ್ರಿಗೆ. ತುಂಬ ಏನು ಹೃದಯಾಂತರಾಳದಿಂದ ನಾನು ಮಾಡಿಕೊಂಡಂಥ ಮನವಿಯಾಗಿತ್ತು, ಅವ್ರು ಒಪ್ಪಲಿಲ್ಲ. ಬುದ್ಧ ಬೆಳಕು ಅಂದರು. ನಾನು ಪರಿಚಯ ಮಾಡುವಾಗ ಅವ್ರು ಹೇಳಿದಂಥ ಒಂದು ವಾಕ್ಯವನ್ನು ನಾನು ಕರೆಕ್ಟ್ ಮಾಡೋದಕ್ಕೆ ಬಯಸ್ತೀನಿ. ಹಿಂದೂ ಧರ್ಮದ ಉತ್ತಮ ಅಂಶಗಳ ಪ್ರತಿಪಾದಕರಾಗಿ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಿಂದುವಾಗಿ ಹುಟ್ಟಿರುವುದಕ್ಕಾಗಿ ಅದನ್ನು ಮಾಡುವುದು ಬೇರೆ, ಆದರೆ ತಿಳ್ಕೊಂಡು ಮಾಡೋದು ಬೇರೆ ಅಂತ ವೀಣಾ ಮೇಡಮ್ ಅವ್ರು ಹೇಳಿದ್ದು. ಈ ಸಭೆಗೆ ಒಂದು ಕ್ಲಾರಿಟಿ ಕೊಡೋದಕ್ಕೆ ಬಯಸ್ತೀನಿ. ನಮ್ಮ ವ್ಯವಸ್ಥೆ ನಾನು ಹಿಂದೂ ಅಲ್ಲ ಅಂತ ಡಿಸೈಡ್ ಮಾಡಿದೆ ಈ ವ್ಯವಸ್ಥೆ. ಯಾಕಂದರೆ ನನ್ನ ತಂದೆ ತಾಯಿ ಜೈನ ಧರ್ಮವನ್ನು ಪಾಲಿಸುವಂಥವರು, ನನ್ನ ಕಾಸ್ಟ್ ಸರ್ಟಿಫಿಕೇಟ್ನಲ್ಲೂ ಜೈನ್ ಅಂತಾನೆ ಇದೆ. ಆದ್ದರಿಂದ ನೀನು ಹಿಂದೂ ಅಲ್ಲ ಅಂತ ಈ ವ್ಯವಸ್ಥೆ ಡಿಸೈಡ್ ಮಾಡಿದೆ.
ಆದರೆ ಈ ದೇಶದ ಜ್ಞಾನ ಪರಂಪರೆಯನ್ನ ತಿಳ್ಕೊಂಡಾಗ, ದರ್ಶನ ಪರಂಪರೆಯನ್ನ ತಿಳ್ಕೊಂಡಾಗ ನನಗೆ ಅರ್ಥ ಆಗತ್ತೆ, ಮಹಾವೀರನಂಥ ಒಬ್ಬ ತೀರ್ಥಂಕರ ಹುಟ್ಟಿ ದೇವರ ಅಸ್ತಿತ್ವವನ್ನು ನಿರಾಕರಿಸಿ ಮೋಕ್ಷ ಮಾರ್ಗವನ್ನ ಬೋಧಿಸುವುದು ಈ ಮಣ್ಣಿನಲ್ಲಿ ಮಾತ್ರ ಸಾಧ್ಯ ಇತ್ತು, ಇಲ್ಲಷ್ಟೇ ಸಾಧ್ಯ ಇತ್ತು. ಇದು ಬಿಟ್ಟು ಇನ್ನೆಲ್ಲೂ ಸಾಧ್ಯ ಇಲ್ಲ. ಇದು ಬುದ್ಧನಂತ ಬುದ್ಧ ಇಲ್ಲಿ ಹುಟ್ಟಿ ಯಾಕ್ರಯ್ಯ ತಲೆ ಕೆಡಿಸ್ಕೊತೀರಿ, ದೇವರು ದಿಂಡ್ರು ಸ್ವರ್ಗ ನರಕ, ಇಲ್ಲಿನ ಜೀವನವನ್ನ ಹೆಂಗೆ ಕಳಿಬೇಕು ಅನ್ನೋದರ ಬಗ್ಗೆ ಮಾತಾಡೋಣ ಬನ್ನಿ ಅಂತ ಹೇಳೋದು ಇಲ್ಲಷ್ಟೇ ಸಾಧ್ಯ ಇತ್ತು. ಯಾಕಂದ್ರೆ ಇಲ್ಲಿ ಆಯಾ ಕಾಲದಲ್ಲಿ ಅಸ್ತಿತ್ವದಲ್ಲಿದ್ದ ವ್ಯವಸ್ಥೆ ಏನನ್ನು ಬರೆದಿಟ್ಟಿತ್ತೋ ಅದನ್ನು ಬರೆದಿಟ್ಟು ಕೊನೆಯಲ್ಲಿ ಇದೇ ಅಂತಿಮ ಸತ್ಯ, ಇದನ್ನ ಎಲ್ಲರೂ ಒಪ್ಕೊಳ್ಬೇಕು, ಇದನ್ನ ಒಪ್ಪಿಕೊಳ್ಳದೆ ಇದ್ದವರು ಮರಣದಂಡನೆಗೆ ಅರ್ಹರು ಅಂತ ಯಾರೂ ಶರ ಬರೆದಿಡ್ಲಿಲ್ಲ, ಯಾರೂ ಶರ ಬರೆದಿಡ್ಲಿಲ್ಲ. ಆದ್ದರಿಂದ ಈ ಮಣ್ಣಿನಲ್ಲಿ ಇಷ್ಟೊಂದು ದರ್ಶನಗಳು ಹುಟ್ಕೊಂಡ್ವು, ಇಷ್ಟೊಂದು ಮಾರ್ಗಗಳು ಹುಟ್ಕೊಂಡ್ವು. ಮಾರ್ಗಗಳು ಅಂದಾಗ ನನಗೆ ಸುಮ್ಮನೆ ನೆನಪಾಗುತ್ತೆ, ವೀಣಾ ಮೇಡಮ್ಮು ನೀವು ಹೆಂಗೆ ಬರ್ತೀರಿ ಹೆಂಗೆ ಬರ್ತೀರಿ ಕಲ್ಲಹಳ್ಳಿಗೆ ಅಂತ ಕೇಳ್ತಾ ಇದ್ರು. ನಮಗದ್ರದ್ದೆಲ್ಲ ಅಭ್ಯಾಸ ಇಲ್ಲ. ಯಾರೋ ಫೋನ್ ಮಾಡ್ತಾರೆ, ಇಂಥದ್ದೊಂದು ಕಾರ್ಯಕ್ರಮದ ಡೇಟು ಅಂತ ಹೇಳ್ತಾರೆ. ನಾನೊಂದು ಡೈರಿ ತೆಗೆದು ನೋಡ್ತೀನಿ, ಆಗತ್ತೆ ಅನ್ನೋದಿದ್ರೆ ಬರ್ತೀನಿ ಅಂತ ಹೇಳ್ತೀನಿ. ಹೆಂಗೆ ಬರ್ತೀನಿ ಅಂತ ಕೇಳಬೇಡಿ ಮೇಡಮ್, ನೀವು ಹೇಳಿದ ಡೇಟ್ಗೆ ಹೇಳಿದ ಟೈಮಿಗೆ ನಾನು ಅಲ್ಲಿ ಇರ್ತೀನಿ ಅಷ್ಟೇ. ಅವರು ಬಿಡಲಿಲ್ಲ ನನಗೆ. ನಿಮ್ಮ ಮನೆಯಿಂದ ಏರ್ಪೋರ್ಟ್ಗೊಂದು ಕಾರ್ ಬರುತ್ತೆ, ಏರ್ಪೋರ್ಟ್ನಿಂದ ಇಲ್ಲಿಗೆ ಬರ್ತೀರಿ, ಇಲ್ಲಿಂದ ನಿಮ್ಮ ಅತ್ತಿಗೆ ಬಂದು ಪಿಕ್ ಮಾಡ್ತಾರೆ, ದಾರಿಲಿ ನಿಮಗೋಸ್ಕರ ಇಡ್ಲಿ ತಂದಿರ್ತಾರೆ, ಅಷ್ಟು ವ್ಯವಸ್ಥೆ ಅವ್ರದ್ದು. ಅಯ್ಯೋ ಅಯ್ಯೋ ಅಯ್ಯೋ. ಆರಂಭದಲ್ಲಿ ಚರ್ಚೆ ಆಗುವಾಗ ನೀವು ಬೆಂಗಳೂರಿನಿಂದ ನಾನು ಯಾವುದೋ ಸ್ಲೀಪರ್ ಕೋಚಿಗೆ ಬಸ್ಸಿಗೆ ಬರ್ತೀನಿ ಬಿಟ್ರಿ ಅಂದೆ. ಜಮಖಂಡಿಗೂ ಬಸ್ ಇದೆ, ಬಾಗಲಕೋಟೆಗಿದೆ, ವಿಜಯಪುರಕ್ಕಿದೆ, ಬಟ್ ಯಾವುದು ನನ್ನ ಟೈಮಿಗೆ ಸೆಟ್ ಆಗೋದಿಲ್ಲ. ಯಾಕಂದ್ರೆ ನಾವು ತಲೆ ಮೇಲೆ ತಲೆ ಬಿದ್ದರೂ 9:30 ತನಕ ಲೈವ್ ಮಾಡ್ಬೇಕು ನಾನು, ಅದು ನನ್ನ ಕಮಿಟ್ಮೆಂಟು. ಕಮಿಟ್ಮೆಂಟು ಅಂದರೆ ದೊಡ್ಡ ಶಬ್ದ ಆಯಿತು, ಮನೆ ಒಲೆ ಉರಿಯೋದು ಅದರಿಂದ. ಅದನ್ನೇನಂದರೆ ನೀವು ಕಮಿಟ್ಮೆಂಟು ಅಂದರೆ ದೃಢ ಸಂಕಲ್ಪ ಹಂಗಲ್ಲ, ಆ ಲೆವೆಲಿಗೆ ತಗೊಂಡೋಗ್ಬೇಡಿ. ಆ ಟೈಮ್ ಸೆಟ್ ಆಗ್ತಿರ್ಲಿಲ್ಲ. ಆದ್ದರಿಂದ ನನಗಿದು ಅನುಕೂಲಕರ ಅಂತ. ಈ ಮಾರ್ಗದ ಮೂಲಕ ಹೀಗೆ ನಾನು ಬಂದೆ ಅನ್ನುವ ಕಾರಣಕ್ಕೆ ಉಳಿದ ಮಾರ್ಗಗಳೆಲ್ಲವೂ ತಪ್ಪು ಅಂತಂದ್ರೆ ನನ್ನನ್ನು ಅವಿವೇಕಿ ಅಂತಿರ್ತಾನೆ. ಬಿಜಾಪುರಕ್ಕೆ ಬಂದು ಬಿಜಾಪುರ ತನಕ ಬಸ್ಸಿಗೆ ಬಂದು ಅಲ್ಲಿಂದ ಕಲ್ಲಹಳ್ಳಿನ ತಲುಪೋದಕ್ಕಾಗದೇ ಇಲ್ಲ. ಹಂಗೆ ಬರೋರೆಲ್ಲ ಆ ಮಾರ್ಗದಲ್ಲಿ ಪ್ರಯತ್ನಿಸ್ತಾ ಇರೋರೆಲ್ಲ ದಡ್ರು ಅಂದ್ರೆ ನಾನು ಅವಿವೇಕಿ ಅಲ್ವಾ? ಕಲ್ಲಹಳ್ಳಿ ಅನ್ನುವ ಈ ಗಮ್ಯವನ್ನು ತಲುಪೋದಕ್ಕೆ ಹಲವು ಮಾರ್ಗಗಳಿದ್ದಾವೆ. ಯಾರ್ಯಾರು ಯಾವ್ಯಾವ ಮಾರ್ಗದ ಮೂಲಕ ಬರ್ತಾರೆ ಅನ್ನೋದು ಅವ್ರವ್ರ ಅನುಕೂಲ ರೀ, ಅವರವರ ಅನುಕೂಲ. ಹಂಗೆ ಈ ದೇಶದಲ್ಲಿ ವೇದಗಳನ್ನು ಅನುಸರಿಸುವ ಒಂದು ಮಾರ್ಗ ಇತ್ತು, ಮಹಾವೀರ ಒಂದು ಮಾರ್ಗ ಹೇಳ್ದ, ಬುದ್ಧ ಒಂದು ಮಾರ್ಗ ಹೇಳ್ದ, ಬಸವಣ್ಣ ಒಂದು ಮಾರ್ಗ ಹೇಳ್ದ. ಒಬ್ಬನ ಮಾರ್ಗ ಸರಿ, ಇನ್ನೊಬ್ಬನ ಮಾರ್ಗ ತಪ್ಪು. ನಾನು ಈ ಮಾರ್ಗದಲ್ಲಿದ್ದೀನಿ ಅನ್ನೋ ಕಾರಣಕ್ಕಾಗಿ ಉಳಿದವ್ರ ಮಾರ್ಗಗಳೆಲ್ಲ ತಪ್ಪು ಅಂದ್ರೆ ಅದನ್ನು ದಡ್ಡತನ ಅಂತಾರೆ. ಏಕಂ ಸತ್ವಿಪ್ರ ಬಹುಧಾ ವದಂತಿ ಅನ್ನುವಂಥ ಅದೊಂದು ಮೇರು ಶ್ಲೋಕವನ್ನ, ಅದು ನಾವು ಇಲ್ಲದೆ ಇರುವ ಕಾಲಕ್ಕೆ, ಯಾರೂ ಇಲ್ಲದೆ ಇರುವ ಕಾಲಕ್ಕೂ ಕೂಡ ಅಂತಿಮ ಸತ್ಯವಾಗಿ ಉಳಿದುಕೊಳ್ಳುವಂತಹ ಶ್ಲೋಕವೊಂದನ್ನು ವೇದ ಕೊಡ್ತು. ಏಕಂ ಸತ್ ವಿಪ್ರ ಬಹುಧಾ ವದಂತಿ. ಯಾವ್ಯಾವ ಮಾರ್ಗದ ಮೂಲಕ ಹೋದರೂ ಕೂಡ ಅಂತಿಮವಾಗಿ ಸಾಕ್ತಾ ಇರೋದು, ಎಲ್ಲರೂ ತಲುಪೋದು ಒಂದೇ ಸತ್ಯವನ್ನ ಅನ್ನುವ ಮಾರ್ಗವನ್ನು ಹೇಳ್ತು. ಅಂಥ ನಾಡಿನಲ್ಲಿ ಹುಟ್ಟದವ್ರು ನಾವು. ಆ ಸಂಸ್ಕೃತಿ ಇಲ್ಲಿತ್ತು ಅನ್ನೋ ಕಾರಣಕ್ಕೆ ಮಹಾವೀರ ಹುಟ್ಟಕ್ಕೆ ಸಾಧ್ಯ ಆಯಿತು. ಆ ಸಂಸ್ಕೃತಿ ಇಲ್ಲಿತ್ತು ಅನ್ನೋ ಕಾರಣಕ್ಕೆ ಬುದ್ಧ ಹುಟ್ಟಕ್ಕೆ ಸಾಧ್ಯ ಆಯಿತು. ಬೇರೆ ಸಂಸ್ಕೃತಿಗಳಲ್ಲಿ ದೇವರ ವಿಷಯದಲ್ಲಿ ಭಿನ್ನಾಭಿಪ್ರಾಯ ತೆಗೆದವ್ರನ್ನ ಬಿಡಿ, ಭೂಮಿ ಗುಂಡಿಗಿದೆ ಅಂದವ್ರನ್ನ ಹಿಡಿದು ಜೈಲಿಗೆ ಹಾಕಿದ್ರಿ. ದೇವರಿದಾನೆ, ದೇವರಿಲ್ಲ, ದೇವ್ರ ಆ ಸ್ವರೂಪ ಈ ಸ್ವರೂಪ ಎಲ್ಲ ಬಿಟ್ಟಾಕಿ ನೀವು ಭೂಮಿ ದುಂಡಿಗಿದೆ ಅಂತ ಹೇಳಿದ್ದಕ್ಕೆ ಜೈಲಿಗೆ ಹಾಕಿದ್ರು, ಸುಟ್ಟೇ ಬಿಟ್ರು ಭೂಮಿ ದುಂಡಿಗಿದೆ ಅಂದಿದ್ದಕ್ಕೆ. ಯಾಕೆ? ನಮ್ಮ ಗ್ರಂಥ ಚಪ್ಪಟೆ ಇದೆ ಅಂತ ಹೇಳತ್ತೆ, ನೀನ್ ಯಾವ ಒಂದು ದುಂಡಿಗಿದೆ ಅಂತ ಹೇಳಕ್ಕೆ? ಹಾ, ದೇವರು ಆಧ್ಯಾತ್ಮ ಏನೂ ಮಾತಾಡ್ಲಿಲ್ಲ, ಅವರು ಸೈನ್ಸ್ ಮಾತಾಡಿದ್ದಕ್ಕೆ ಬೆಂಕಿ ಹಚ್ಚಿ ಸುಟ್ರು. ಅದಕ್ಕೆ ಇವತ್ತು ಬುದ್ಧ ಇಲ್ಲಿದ್ದ 2500 ವರ್ಷಗಳ ಹಿಂದೆ ಇವತ್ತಿಗೂ ಕೂತ್ಕೊಂಡು ನಾವು ಮಾತಾಡ್ತಿದ್ದೀವಿ, ಇಲ್ಲಿ ಮಾತ್ರ ಇರಕ್ಕೆ ಸಾಧ್ಯ. ಮತ್ತು ಬುದ್ಧನ ನಂತರ, ಮಹಾವೀರನ ನಂತರ, ಬಸವಣ್ಣನ ನಂತರ ಅದೇ ಪರಂಪರೆಯಲ್ಲಿರುವ ನೂರಾರು ಜನರನ್ನ ಹುಟ್ಟು ಹಾಕಬಲ್ಲ ತಾಕತ್ತಿರೋದು ಇದೇ ಈ ಮಣ್ಣಿಗೆ. ಈ ಮಣ್ಣಿಗೆ ತಾಕತ್ತಿದೆ, ಅದು ಇನ್ನೆಲ್ಲೂ ಹುಟ್ಟಕ್ಕೆ ಸಾಧ್ಯ ಇಲ್ಲ, ತಿಳ್ಕೊಂಬಿಡಿ, ಇನ್ನೆಲ್ಲೂ ಹುಟ್ಟಕ್ಕೆ ಸಾಧ್ಯ ಇಲ್ಲ. ಬೇರೆ ಯಾವ್ದಾದ್ರು ನಾಡಿನಲ್ಲಿ ಹುಟ್ಟಿ ದೇವರ ಅಸ್ತಿತ್ವದ ಬಗ್ಗೆ ನನಗೆ ಸಂಶಯ ಇದೆ ಅಂತ ಹೇಳಿ ನೋಡ್ಲಿ, ದೇವರ ಅಸ್ತಿತ್ವದ ಬಗ್ಗೆ ಸಂಶಯ ಇದೆ ಅಂತ ಹೇಳಿ ನೋಡ್ಲಿ, ಅದಾಗೋದಿಲ್ಲ. ಅಂಥದ್ದೊಂದು ಮಣ್ಣಿನಲ್ಲಿ ನಾವು ಹುಟ್ಟಿದ್ದೀವಿ. ಅದು ಯಾರು ಹೇಳಿದ್ರೋ ಗೊತ್ತಿಲ್ಲ ವೀಣಾ ಮೇಡಮ್ಗೆ, ಏನೋ ಕಮ್ಯುನಿಸ್ಟರ ಕೈಯಲ್ಲಿದ್ದ ಬುದ್ಧನನ್ನು ಅಶ್ವತ್ಥ ಕಟ್ಟೆಗೆ ತಗೊಂಬಂದಿದ್ದೀರಿ ಅಂತ. ಅದನ್ನು ಸೀರಿಯಸ್ ಆಗಿ ಮಾಡಬೇಕಾಗಿದೆ ಆ ಕೆಲಸವನ್ನು. ಅವರು ವ್ಯಂಗ್ಯವಾಗಿ ಹೇಳಿದ್ರು ಏನೋ, ಆ ಕೆಲಸವನ್ನು ಗಂಭೀರವಾಗಿ ಮಾಡಬೇಕಾಗಿದೆ. ಅಶ್ವತ್ಥ ಕಟ್ಟೆ ಅಂದರೆ ಏನೋ ಕಠೋರ ಕರ್ಮಠ ಜಾಗ ಅಂತ ಅನ್ಕೋಬೇಡಿ. ಊರು ಪಂಚಾಯತಿಗಳು ನಡೀತಾ ಇದ್ದ ಬುದ್ಧ ಇದ್ದ ಜಾಗ ಅದು. ಬುದ್ಧನನ್ನ ಮೂಲ ನಿವಾಸಕ್ಕೆ ಕರ್ಕೊಂಬರ್ಬೇಕಾಗಿದೆ ಬುದ್ಧ ಇದ್ದ ಜಾಗಕ್ಕೆ. ಅಂಥದ್ದೊಂದು ಕಾರ್ಯವನ್ನ ಮಾಡೋಣ. ಏನ್ ಬೇಕಾಗಿರೋದಿಷ್ಟೇ. ನಾನು is Buddha misunderstood ಅಂತ ಓಶೋ ಅವ್ರನ್ನ ಕೇಳ್ತಾರೆ, ಯಾರೋ ಓಶನ್ ಕೇಳ್ತಾರೆ.
ಓಶೋ ಹೇಳ್ತಾರೆ, Buddha is bound to be misunderstood ಅಂತ. ತಪ್ಪು ಕಲ್ಪನೆಗಳು ಬರಲೇಬೇಕು ಬುದ್ಧನ ಬಗ್ಗೆ. ಯಾಕಂದ್ರೆ ಆತ ವ್ಯಾಖ್ಯಾನಿಸಲಾಗದದ್ದನ್ನ ವ್ಯಾಖ್ಯಾನಿಸೋದಕ್ಕೆ ಹೊರಟ. ಬುದ್ಧ ವ್ಯಾಖ್ಯಾನಿಸುವುದಕ್ಕಾಗದದ್ದನ್ನ ವ್ಯಾಖ್ಯಾನಿಸುವುದಕ್ಕೆ ಹೊರಟ. ಆತನ ಬಗ್ಗೆ ತಪ್ಪು ಕಲ್ಪನೆಗಳು ಬರೋದು ಸಹಜ. ತಪ್ಪು ಕಲ್ಪನೆಗಳು ಯಾವಾಗ ಬರ್ತವೆ ಅಂದ್ರೆ, ಮನಸ್ಸಿನಲ್ಲಿ ಯಾವುದೋ ಪೂರ್ವಾಗ್ರಹವನ್ನು ಇಟ್ಕೊಂಡು ಬುದ್ಧನನ್ನ ಕೇಳಿದಾಗ, ಬುದ್ಧನನ್ನ ನೋಡಿದಾಗ, ಬುದ್ಧನನ್ನು ಓದಿದಾಗ ತಪ್ಪು ಕಲ್ಪನೆಗಳು ಬರ್ತವೆ. ಬುದ್ಧನನ್ನ ಹೇಗೆ ಕೇಳಬೇಕು ಅಂದರೆ, ಹರಿಯುವ ನದಿಯ ಶಬ್ದವನ್ನು ಹೇಗೆ ಕೇಳ್ತೀವಿ ನಾವು? ಏನಾದ್ರು ಪೂರ್ವಾಗ್ರಹಗಳು, ಈ ಶಬ್ದ ಹಿಂಗೆ ಯಾಕೆ ಬರ್ತಾ ಇದೆ, ಇದು ಹಿಂಗೆ ಬರಬಾರ್ದಾಗಿತ್ತು, ಇದು ಯಾಕೆ ಹಿಂಗೆ ಬಂತು, ಇದು ಯಾಕೋ ಸರಿ ಹೋಗ್ತಿಲ್ಲ, ಏನಾದ್ರು ಯೋಚನೆ ಬರುತ್ತಾ ಹರಿಯುವ ನದಿಯ ಶಬ್ದವನ್ನು ಕೇಳುವಾಗ? ಇಲ್ಲ. ಒಬ್ಬ ಸಂಗೀತ ಆಸ್ವಾದಿಸುವವನು ಶಾಸ್ತ್ರೀಯ ಸಂಗೀತವನ್ನು ಹೆಂಗೆ ಕೇಳ್ತಾನೆ? ಪೂರ್ವಾಗ್ರಹಗಳಿಲ್ಲ ಅಲ್ಲಿ, ಆ ರೀತಿಯಲ್ಲಿ ಕೇಳ್ತಾನೆ. ನೀವು ಜೀ ಕನ್ನಡದ ರಿಯಾಲಿಟಿ ಶೋ ಜಡ್ಜ್ಗಳು ಕೇಳಂಗೆ ಕೇಳಬೇಡಿ, ಅದು ಕೇಳೋ ರೀತಿ ಬೇರೆ ಇರುತ್ತೆ. ನಿನ್ನ ಮೂರನೇ ಸಾಲಿನ ಎರಡನೇ ಶಬ್ದದಲ್ಲಿ ಏನೋ ಸ್ವರ ಏರಿಳಿತಾ ಇತ್ತು ಅಂತ ಆ ಲೆವೆಲ್ಗೆಲ್ಲ ನಾನು ಹೇಳೋದು. ಒಬ್ಬ ಸಂಗೀತ ಆಸ್ವಾದಿಸುವವನು ಸಂಗೀತವನ್ನು ಹೆಂಗೆ ಕೇಳ್ತಾ, ನಂಗೆ ಬುದ್ಧನನ್ನು ಕೇಳಿ ನೋಡಿ, ಅಲ್ಲಿ ತಪ್ಪು ಕಲ್ಪನೆಗಳು ಬರೋದಿಲ್ಲ. ವಿಷಯ ಅದಾಗ್ಲಿಲ್ಲ ಇಲ್ಲಿ, ವಿಷಯ ಅದಾಗ್ಲಿಲ್ಲ. ಯುರೋಪಿನ ಏನು ಉದಾಹರಣೆಗಳಿತ್ತಲ್ಲ ನಮ್ಮೂರ ಮುಂದೆ, ಅಲ್ಲಿ ಕ್ಯಾಥಲಿಕ್ ಅನ್ನುವ ಕ್ರಿಶ್ಚಿಯನ್ ಪಂಥ ಇತ್ತು. ಅವರೊಂದು ಸ್ವಲ್ಪ ಕರ್ಮಠತನ ಜಾಸ್ತಿ ಆಯಿತು. ಇದರಿಂದ ಹೊರಗೆ ಬರಬೇಕು ಅಂತ ಒಂದು ಪರ್ಯಾಯವಾಗಿ ಒಂದು ಶುರುವಾಯಿತು. ಪ್ರೊಟೆಸ್ಟೆಂಟರು ಅಂದರು. ಕ್ಯಾಥೋಲಿಕರು ಮತ್ತು ಪ್ರೊಟೆಸ್ಟೆಂಟರ ಮಧ್ಯೆ ಜೋರೊಂದು ಗಲಾಟೆ ಆಯಿತು, ಬಡದಾಟ ಆಯಿತು, ರಕ್ತಪಾತಗಳಾದವು. ಅಲ್ಲಿ ಕ್ಯಾಥೋಲಿಕ್ ಮತ್ತು ಪ್ರೊಟೆಸ್ಟೆಂಟ್ ಅನ್ನುವ ಎರಡು ಮಾರ್ಗಗಳು ಹುಟ್ಟಿಕೊಂಡು ಪರಸ್ಪರ ಬಡದಾಡಿದ್ವು ಅಂದ್ರೆ, ಇಲ್ಲಿ ಹಿಂದೂಗಳು ಮತ್ತು ಬೌದ್ಧರು ಬಡದಾಡಿರಲೇಬೇಕು ಅನ್ನುವ ಪರಿಕಲ್ಪನೆ ಇದಷ್ಟೇ. ಹಿಂದೂಗಳು ಜೈನರು ಬಡದಾಡಿರಲೇಬೇಕು, ಹಿಂದೂಗಳು ಮತ್ತು ಬಸವಣ್ಣ ಬಡದಾಡಿರಲೇಬೇಕು ಅನ್ನೋ ಪರಿಕಲ್ಪನೆ ಇದಷ್ಟೇ. ಯಾಕಂದ್ರೆ ಅಲ್ಲಿನ ಪಡಿಯಚ್ಚಿತ್ತು, ಯುರೋಪಿಯನ್ನ ಪಡಿಯಚ್ಚಿತ್ತು. ಆ ಪಡಿಯಚ್ಚಿಗೆ ತಂದು ನಮ್ಮಲ್ಲಿರುವ ಸಕಲವನ್ನೂ ತಿರುಕುವ ಪ್ರಯತ್ನ. ಅದಾದ ಕಾರಣಕ್ಕಾಗಿ ನಮ್ಮ ಟೆಕ್ಸ್ಟ್ ಬುಕ್ಗಳು ಹಿಂಗೆ ಆದವು. ನಿರಂತರವಾಗಿ 70-75 ವರ್ಷ ನಮ್ಮ ಪಠ್ಯಪುಸ್ತಕಗಳನ್ನು ಈ ರೀತಿಯಾಗಿ ಬರೆದು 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 ನಂಗೊಂದು ಸಲ ಅನ್ಸುತ್ತೆ, ಅಕಸ್ಮಾತ್ ಮಕ್ಕಳೇನಾದ್ರು ಟೆಕ್ಸ್ಟ್ ಬುಕ್ ಸೀರಿಯಸ್ ಆಗಿ ಓದ್ಬಿಟ್ಟಿದ್ರೆ, ಕರ್ಜಿಗಿ ಸರ್ ತಪ್ಪು ತಿಳ್ಕೋಬಾರ್ದು, ಕರ್ಜಿಗಿ ಸರ್ ತಪ್ಪು ತಿಳ್ಕೋಬಾರ್ದು, 70-75 ವರ್ಷ ನಮ್ಮ ಪಠ್ಯಪುಸ್ತಕಗಳನ್ನು ಡಿಸ್ಟಾರ್ಟ್ ಮಾಡಿದ ರೀತಿ ಇತ್ತಲ್ಲ, ಮಕ್ಕಳೇನಾದ್ರು ಆ ಪಠ್ಯಪುಸ್ತಕಗಳನ್ನು ಸೀರಿಯಸ್ ಆಗಿ ಓದ್ಬಿಟ್ಟಿದ್ರೆ ಇಷ್ಟೊತ್ತಿಗಾಗಲೇ ಏನಾಗಿ ಹೋಗ್ತಿತ್ತು ಸರ್? ಪುಣ್ಯ, ನಾವು ಎಕ್ಸಾಮ್ಗೋಸ್ಕರ ಅಷ್ಟೇ ಓದಿದ್ವಿ ಅದನ್ನು.
ಪರೀಕ್ಷೆಗಂತ ಅಷ್ಟೇ ಓದಿದ್ವಿ. ಹಿಸ್ಟ್ರಿ ಪೇಪರ್ ಬರೆದು ಮಾರನೇ ದಿವಸ ಬುಕ್ ಎಲ್ಲಿದೆಯೋ ಅದರಲ್ಲಿರೋ ವಿಷಯ ಎಲ್ಲಿದೆಯೋ ಪುಣ್ಯ. ಆಮೇಲೆ ಸತ್ಯ ತಿಳ್ಕೊಳ್ಳೋದಕ್ಕೆ ನಾವು ನಿಜವಾದ ಪುಸ್ತಕಗಳನ್ನು ಬೇರೆ ಬೇರೆ ಏನೋ ಶತಾವಧಾನಿಗಳಂಥವ್ರನ್ನ ನಂಬಿಕೊಂಡ್ವಿ. ಅದು ನಮ್ಮ ಪುಣ್ಯ. ಪಠ್ಯಪುಸ್ತಕದಲ್ಲಿ ಇದ್ದಿದ್ದೆ ಪರಮ ಸತ್ಯ ಅಂತ ನಂಬ್ಕೊಂಡು ನಾವು ಜೀವನ ಮಾಡ್ಬಿಟ್ಟಿದ್ರೆ ಕಥೆ ಅಷ್ಟೇ ದೇಶದ್ದು. ಹಾಗಾಗಿದೆ. ನವಬೌದ್ಧರ ಕಥೆಗಳನ್ನು ಹೇಳ್ತಾ ಇದ್ರು ಇವರು, ಪ್ರಮಾಣವಚನ ಸ್ವೀಕಾರ ಅಂತೆ. ಮಹಾವೀರ ಬಹಳ ಒಳ್ಳೆ ಮಾತೊಂದನ್ನು ಹೇಳ್ತಾನೆ. ಜೈನ ಧರ್ಮದ ಮೂಲ ತತ್ವಗಳಲ್ಲಿ ಅನೇಕಾಂತವಾದ ಅಂತ ಒಂದು ಬರುತ್ತೆ. ಅನೇಕಾಂತವಾದ ಒಂದು ಕಥೆ ಬರುತ್ತದು. ಏನು, ಕುರುಡರು ಆನೆ ಮುಟ್ಟಿದಾಗ ಕಾಲು ಮುಟ್ಟದವನಿಗೆ ಆನೆ ಹೆಂಗಿದೆ ಅಂದ್ರೆ ಕಂಬ ಇದ್ದಂಗಿದೆ ಅಂತಾನು, ಬಾಲ ಮುಟ್ಟದವನು ಹಗ್ಗ ಇದ್ದಂಗಿದೆ ಅಂತಾನೆ, ಹೊಟ್ಟೆ ಮುಟ್ಟದವನು ಬಂಡೆ ಇದ್ದಂಗಿದೆ ಅಂತಾನೆ, ಕಿವಿ ಮುಟ್ಟದವನು ಈ ಕಾಳು ಹಸನು ಮಾಡೋ ಮರ ಇದ್ದಂಗಿದೆ ಅಂತಾನೆ. ಯಾರು ತಪ್ಪು ಯಾರು ಸರಿ? ಅವರವರ ಅನುಭವಕ್ಕಷ್ಟಷ್ಟು ಬಂದಿತ್ತು, ಆದ್ದರಿಂದ ಅವರವರೇ ಸರಿ. ಟೈಮ್ ಎಷ್ಟು ಅಂತ ನೀವು ಕೇಳಿದ್ರೆ ನಾನು ಹೇಳ್ತೀನಿ 12 ಗಂಟೆ 10 ನಿಮಿಷ. ಈಗ 12 ಗಂಟೆ 10 ನಿಮಿಷ. ಪರಮ ಸತ್ಯವಾ? ಅಲ್ಲ. ಅಮೆರಿಕದಲ್ಲಿ ಬೇರೆ ಟೈಮ್ ಆಗಿದೆ ರೀ ಈಗ, ಇಂಗ್ಲೆಂಡ್ನಲ್ಲಿ ಇನ್ನೇನೋ time. This is the relative truth. ಸತ್ಯ ನನಗೆ ಸಂಬಂಧಿಸಿದ ಸತ್ಯ ಈಗ ಇಷ್ಟು ಟೈಮ್ ಆಗಿದೆ ಅಂತ. ಹಾಗೆ ಅನೇಕಾಂತವಾದ ಒಂದು ಬೆಟ್ಟ ನಮಗೆ ಹೆಂಗೆ ಕಾಣಿಸ್ತಾ ಇದೆ ಅನ್ನೋದು ನಾವೆಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀವಿ ಅನ್ನೋದರ ಮೇಲೆ ಆಧಾರ ಆಗಿದೆ. ಒಂದು ಬೆಟ್ಟ ಇನ್ನೊಬ್ಬನಿಗೆ ಇನ್ನೊಂದು ರೀತಿಯಲ್ಲಿ ಕಾಣಿಸ್ತಾ ಇದೆ ಅಂದ್ರೆ ಅದು ಅವನು ತಪ್ಪು ಅಂತಲ್ಲ. ನೀನು ಹೋಗಿ ಅಲ್ಲಿ ನಿಂತ್ಕೊಂಡ್ರೆ ನಿನಗೂ ಹಾಗೆ ಕಾಣಬಹುದು, ಅವನು ಬಂದು ನಿನ್ನ ಪಕ್ಕದಲ್ಲಿ ನಿಂತ್ಕೊಂಡ್ರೆ ನಿನಗೆ ಕಂಡ ಬೆಟ್ಟವೇ ಅವನಿಗೂ ಕಾಣಬಹುದು. ಇಂಥ ಸಿಂಪಲ್ ಆದ ತತ್ವವನ್ನು ಜಗತ್ತಿಗೆ ಕೊಟ್ಟು ಇವತ್ತು ಏನು ಮತ ಮತಗಳ ಮಧ್ಯದಲ್ಲಿ, ಧರ್ಮ ಮತಗಳ ಮಧ್ಯದಲ್ಲಿ ನಡೀತಾ ಇರುವ ಸಂಘರ್ಷ ಇದೆಯಲ್ಲ, ಅಷ್ಟೂ ಸಂಘರ್ಷವನ್ನು ಕೊನೆಗಾಣಿಸೋದಕ್ಕೆ ಒಂದು 5 ನಿಮಿಷದಲ್ಲಿ ವಿವರಿಸಬಹುದಾದ ಅದ್ಭುತವಾದ ತತ್ವವೊಂದನ್ನು ಕೊಟ್ಟಂಥ ನಾಡಿದು. ಇದು ಯಾರ ಜೊತೆ ಸಂಘರ್ಷ ಮಾಡೋದಕ್ಕೆ ಸಾಧ್ಯ? ಈ ನಾಡು ಯಾರ್ದು? ಈ ನಾಡು, ಈ ನಾಡಿನ ಸಂಸ್ಕೃತಿ ಯಾರ್ದಾರ ಜೊತೆ ಸಂಘರ್ಷ ಮಾಡುವ ಸಾಧ್ಯತೆನಾದರೂ ಇದೆಯಾ? ನೀವು ಭಾರತದಲ್ಲಿ ಹುಟ್ಟುಕೊಂಡಂತಹ ದರ್ಶನಗಳ ಬಗ್ಗೆ ಮಾತ್ರ ಮಾತಾಡ್ತೀವಿ ನಾವು, ದರ್ಶನಗಳ ಇಲ್ಲ, ಹೊರಗಡೆಯಿಂದ ಬಂದವ್ರನ್ನೂ ಕೂಡ ನಾನು ಬಹಳ ಸಲ ಹೇಳ್ತೀನಿ ಚರ್ಚೆಗಳಲ್ಲಿ. ಸೌದಿ ಅರೇಬಿಯಾದಲ್ಲಿ ಮೊಹಮ್ಮದ್ ಪೈಗಂಬರರು ಬದುಕಿದ್ದಾಗಲೇ ಅರಬ್ ವ್ಯಾಪಾರಸ್ಥರು ಕೇರಳಕ್ಕೆ ಬರ್ತಾರೆ. ಕಲ್ಲಿಕೋಟೆಯ ಕೋಟೆಗೆ ಬಂದು ಇಳಿದು ಅಲ್ಲಿನ ರಾಜನಿಗೆ ಹೇಳ್ತಾರೆ ಅವರು, ನಮ್ಮಲ್ಲಿ ಒಂದು ಮತ ಹುಟ್ಟಿಕೊಂಡಿದೆ, ಒಬ್ಬ ಪೈಗಂಬರರು ಬಂದಿದ್ದಾರೆ, ಅವರು ಏಕದೇವೋಪಾಸನೆಯನ್ನ ಬೋಧಿಸ್ತಾ ಇದ್ದಾರೆ, ವಿಗ್ರಹ ಆರಾಧನೆಯನ್ನ ವಿರೋಧಿಸ್ತಾ ಇದ್ದಾರೆ, ನಾವು ಆ ಮತದ ಅನುಯಾಯಿಗಳು ಅಂತ ಹೇಳಿದಾಗ ಕಲ್ಲಿಕೋಟೆಯ ರಾಜ ಅಲ್ಲಿನ ದೇವಸ್ಥಾನವೊಂದನ್ನು ಖಾಲಿ ಮಾಡಿಸಿದ್ ಕೊಡ್ತಾನೆ. ಇದು ದೇವಸ್ಥಾನ ನಮ್ದು, ನೀವು ಹೊಸದಾಗಿ ಬಂದಿದ್ದೀರಿ, ನಿಮ್ದೊಂದು ನಂಬಿಕೆ ಇದೆ, ಬನ್ನಿ ಇಲ್ಲಿ ನೀವು ಏನು ನಮಾಜೋ ಪ್ರೇಯರೋ ಏನು ಮಾಡ್ಕೋತೀರೋ ಮಾಡ್ಕೊಳ್ಳಿ, ನಾವು ದೇವಸ್ಥಾನ ನಿಮಗೆ ಬಿಟ್ಟು ಕೊಡ್ತೀವಿ ಅಂತ. ಅದು ಈ ನಾಡು, ಅದು ಈ ನಾಡು.
ಕರ್ಬಲಾದಲ್ಲಿ ಘನಘೋರ ಯುದ್ಧ ಆಗತ್ತೆ. ಮೊಹಮ್ಮದ್ ಪೈಗಂಬರರ ಮೊಮ್ಮಗನನ್ನ ಮೊಹಮ್ಮದ್ ಪೈಗಂಬರರ ಏನು ಉತ್ತರಾಧಿಕಾರಿಗಳ ಸೈನ್ಯ ಸುತ್ತುವರೆದಾಗ ಮೊಹಮ್ಮದ್ ಪೈಗಂಬರರ ಮೊಮ್ಮಗ ಕೇಳ್ಕತ್ತಾರೆ, ಸಣ್ಣ ಗುಂಪು. ಆತ ಹೇಳ್ತಾರೆ, ಭಾರತ ಅನ್ನುವ ದೇಶದಲ್ಲಿ ಸತ್ಯ, ನ್ಯಾಯ, ನಿಷ್ಠೆಗೆ ಬೆಲೆ ಇದೆಯಂತೆ, ತುಂಬ ಕೇಳಿದ್ದೀನಿ, ನನಗೆ ದಾರಿ ಬಿಟ್ಬಿಡು, ನಾನು ಅಲ್ಲಿಗೆ ಹೋಗ್ತೀನಿ ಅಂತ. ಅಲ್ಲಿಗೆ ದಾರಿ ಬಿಟ್ಬಿಡು, ನನಗೆ ಅಲ್ಲಿಗೆ ಹೋಗ್ತೀನಿ. ಭಾರತ ಅನ್ನುವ ಮೈ ಹಿಂದ್ ಚಲಾ ಜಾವುಂಗಾ, ಮೈ ಹಿಂದ್ ಚಲಾ ಜಾವುಂಗಾ ಅಂತ ಒಂದು ಕವಿತೆ ಬರುತ್ತೆ. ಮೈ ಹಿಂದ್ ಚಲಾ ಜಾವುಂಗಾ, ಮೈ ಹಿಂದ್ ಚಲಾ ಜಾವುಂಗಾ, ಭಾರತಕ್ಕೆ ಹೋಗ್ತೀನಿ ನಾನು, ಭಾರತಕ್ಕೆ ಹೋಗ್ತೀನಿ ಅಂತ. ಬಿಡ್ಲಿಲ್ಲ ದಾರಿನ. ಆತ ಡೆಸ್ಪರೇಟ್ ಪತ್ರಗಳನ್ನು ಬರೆದಿದ್ನಂತೆ, ನನ್ನ ಸಹಾಯಕ್ಕೆ ಯಾರು ಬರೋರಿದ್ದೀರಾ ಅಂತ. ಅಫ್ಘಾನಿಸ್ತಾನದ ಬಾರ್ಡರ್ನಲ್ಲಿದ್ದ ಒಬ್ಬ ಹಿಂದೂ ರಾಜ ಸೈನ್ಯ ಕಳಿಸ್ತಾನ ಒಂದು. ತಪ್ಪೇ ಮಾಡದೆ ಯಾರೋ ಸಂಕಷ್ಟದಲ್ಲಿದ್ದಾರೆ, ಅವ್ರನ್ನ ರಕ್ಷಿಸುವುದು ನಮ್ಮ ಧರ್ಮ ಅಂತ ಸೈನ್ಯ ಕಳಿಸ್ತಾರೆ ಒಂದು. ರೆಹಾಬ್ ದತ್ತ ಅನ್ನುವ ಬ್ರಾಹ್ಮಣನೊಬ್ಬನ ನೇತೃತ್ವದಲ್ಲಿ. ನನಗೆ ವರ್ಣಾಶ್ರಮದ ಬಗ್ಗೆ ಬಹಳ ಪ್ರಶ್ನೆಗಳು ಬರ್ತವೆ. ಬ್ರಾಹ್ಮಣ ಯಾಕೆ ಕುದುರೆ ಹತ್ತದ? ರೆಹಾಬ್ ದತ್ತ ಅನ್ನುವ ಬ್ರಾಹ್ಮಣನ ನೇತೃತ್ವದಲ್ಲಿ ಆತನ 7 ಜನ ಮಕ್ಕಳು ಹೋಗ್ತಾರೆ, ಜೊತೆಗೆ ಒಂದು ಸಣ್ಣ ಸೈನ್ಯದ ತುಕಡಿ ಹೋಗುತ್ತೆ. ಆದರೆ ಇವರು ಅಲ್ಲಿ ಹೋಗಿ ತಲುಪುವಷ್ಟರಲ್ಲಿ ಸಣ್ಣ ಹಸುಗೂಸು ಸೇರಿದಂತೆ ಎಲ್ಲರೂ ಕಗ್ಗೊಲೆ ಆಗಿರ್ತಾರೆ, ಹಸುಗೂಸು ಸೇರಿದಂತೆ. ಆನಂತರ ಅಲ್ಲೊಂದು ಯುದ್ಧ ಆಗತ್ತೆ, ಅದೆಲ್ಲ ಬೇರೆ. ಆ ವಾಪಸ್ ಬರ್ತಾರಲ್ಲ ರಿಹಾಬ್ ದತ್ತನ 7 ಜನ ಮಕ್ಕಳು ಕೊಲೆ ಆಗ್ತಾರೆ ಅಲ್ಲಿ, ಆ ಯುದ್ಧದಲ್ಲಿ ಕಗ್ಗೊಲೆ ಆಗ್ತಾರೆ. ವಾಪಸ್ ಬರುವಾಗ ಅವರು ತಮ್ಮ ನೆನಪಿಗೋಸ್ಕರ ಒಂದು ನಿಶಾನೆ ಹಿಡ್ಕೊಂಡು ಬರ್ತಾರೆ, ನಿಶಾನೆ ಹಿಡ್ಕೊಂಡು ಬರ್ತಾರೆ. ಮೊಹಮ್ಮದ್ ಪೈಗಂಬರರ ಮೊಮ್ಮಗ ಹುಸೇನ್ ಅದರಲ್ಲಿ ಕೊಲೆಯಾಗಿದ್ದು ಆ ಯುದ್ಧದಲ್ಲಿ. ತಮ್ಮನ್ನು ತಾವು ಹುಸೇನಿ ಬ್ರಾಹ್ಮಣರು ಅಂತ ಕರ್ಕತಾರ ಅವರು. ಹುಸೇನಿ ಬ್ರಾಹ್ಮಣರು. ಮೊಹರಂನಲ್ಲಿ ಇಲ್ಲೆಲ್ಲ ಆಚರಣೆಯಲ್ಲಿದೆ, ಪಂಜ ಹಿಡ್ಕೊಂಡು ಮೆರವಣಿಗೆ ಆಗುತ್ತಲ್ಲ, ಆ ಸಂಸ್ಕೃತಿ ಬಂದಿದ್ದ ಹಂಗೆ. ಸೂತ್ರ ಸಂಬಂಧ ಇಲ್ಲದೆ ಇರೋರ ಪರವಾಗಿ ಯುದ್ಧ ಮಾಡೋದಕ್ಕೆ ಬ್ರಾಹ್ಮಣರ ನೇತೃತ್ವದಲ್ಲಿ ಸೈನ್ಯ ಕಳಿಸಿರುವಂತ ಈ ದೇಶ ಇನ್ಯಾವ ತತ್ವದ ಜೊತೆ ಹೋರಾಡಿರೋಕೆ ಸಾಧ್ಯ? ಇನ್ಯಾವ ತತ್ವದ ಜೊತೆ ಸಂಘರ್ಷ ಮಾಡಿರೋದಕ್ಕೆ ಸಾಧ್ಯ? ಯಾಕೆ ಅಂದರೆ ಸಮಾಜವನ್ನು ಒಡೆಯುವ ಪ್ರಯತ್ನಗಳನ್ನು ಬ್ರಿಟಿಷರು ಯಾಕೆ ಮಾಡ್ತಿದ್ರು ಅಂದ್ರೆ ನಮ್ಮ ಹತ್ರ ಉತ್ತರ ಇದೆ. ಅವ್ರಿಗೆ ಆಳೋದಕ್ಕೆ ಅವಕಾಶ, ಅಂದರೆ ಅವಕಾಶ ಬೇಕಾಗಿತ್ತು ನಮ್ಮನ್ನು ಆಳೋದಕ್ಕೊಂದು. ಒಡೆದ್ರೆ ಮಾತ್ರ ಇವ್ರನ್ನ ಆಳೋದಕ್ಕೆ ಸಾಧ್ಯ ಅಂತ ಗೊತ್ತಿತ್ತು. ಆದ್ರಿಂದ ಒಬ್ಬರ ವಿರುದ್ಧ ಒಬ್ಬರು, ಒಬ್ಬರ ವಿರುದ್ಧ ಒಬ್ಬರು ಅಂತ ತಿಳಿಸಿದ್ರು, ಕಲಿಸಿದ್ರು, ಹೇಳಿಕೊಟ್ರು. ಅವ್ರು ಹೋಗಿ 75 ವರ್ಷ ಆದ್ಮೇಲೆ ನಾವು ಇನ್ನೂ ಅದೇ ಮಾರ್ಗದಲ್ಲಿ ಇರ್ಬೇಕಾ? ಇನ್ನೂ ಅದೇ ಮಾರ್ಗದಲ್ಲಿ ಇರ್ಬೇಕಾ? ಬ್ರಿಟಿಷರು ಹೊರಟು ಹೋದ ನಂತರವು ಇದೇ ಆಶ್ಚರ್ಯ ನನಗೆ. ಅದಕ್ಕೆ ಬುದ್ಧ ಅಂದರೆ ಏನು? ನಮ್ಮಲ್ಲಿ ಹುಟ್ಟಿಕೊಂಡಂತಹ ಪಂಥಗಳು, ಭಕ್ತಿ ಮಾರ್ಗಗಳು ಇನ್ನೇನನ್ನೋ ವಿರೋಧಿಸುವುದಕ್ಕಾಗಿಯೇ ಹುಟ್ಕೊಂಡ್ವಾ? ಅವ್ರು ಇನ್ಯಾವುದಕ್ಕೂ ವಿರುದ್ಧನೇ ಇದ್ರ? ಅಥವಾ ನೀನು ಆ ದಾರಿಲ್ ಬಾ, ನಾನು ಈ ದಾರಿಲ್ ಬರ್ತೀನಿ ಅನ್ನುವ ರೀತಿಯಲ್ಲಿ ಹುಟ್ಟಿಕೊಂಡ ಮಾರ್ಗಗಳಾವು? ಶತಾವಧಾನಿಗಳಂಥವ್ರು ನಮ್ಮಂಥವ್ರಿಗೆ ಹೇಳಬೇಕು ಅನ್ನೋದು ನನ್ನ ಬಯಕೆ. ಅದು ಬಯಕೆ ನನಗೆ. ಉಳಿದಂತೆ ಇಲ್ಲಿಗೆ ಬಂದ ಸಂತೋಷ ನನಗೆ ಹೇಳ್ತೀರ್ದು. ಸತ್ಯಕಾಮರ ಹೆಸರನ್ನು ನಾನು ಬಹಳ ಗಂಭೀರವಾಗಿ ಕೇಳಿದ್ದು ಒಂದು ದಿವಸ 2006ನೇ ಇಸ್ವಿ. ಅದಿನ್ನು ಅವತ್ತಿನ ರಾತ್ರಿ ಕೂಡ ನನ್ನ ಕಣ್ಣಿಗೆ ಕಟ್ಟದಂಗಿದೆ. ಪೇಪರ್ ಪ್ರಿಂಟಿಗೆ ಹೋಗಿತ್ತು. ರವಿ ಬೆಳಗೆರೆ ಜೊತೆ ಕೆಲಸ ಮಾಡ್ತಾ ಇದ್ದೆ. ಪೇಪರ್ ಪ್ರಿಂಟಿಗೆ ಹೋದ ನಂತರ ಇಡೀ ಆಫೀಸ್ನಲ್ಲಿ ನಾನು ಅವರು ಇಬ್ಬರೇ ಇದ್ವಿ. ಅವತ್ತೊಂದು ಸ್ವಲ್ಪ ರವಿ ಬೆಳಗೆರೆ ಜಾಸ್ತಿ ಮಾತಾಡೋ ಮೂಡಿರ್ತಿತ್ತು. ಯಾಕೆ ಅನ್ನೋದು ಅಪ್ರಸ್ತುತ. ಮಾತಾಡ್ತಿದ್ರು. ಮಾತಾಡ್ತಾ ಮಾತಾಡ್ತಾ ಅವ್ರಿಗೇನೋ ನನ್ನ ಮೇಲೆ ಒಂದು ವಿಚಿತ್ರವಾದ ಪ್ರೀತಿ. ನನ್ನನ್ನು ದುಷ್ಟ ಜೈನ ಅಂತ ಕರಿತಿದ್ರು ಅವ್ರು ತಮಾಷೆಯಾಗಿ. ಏ ಬಾರ ಇಲ್ಲಿ ದುಷ್ಟ ಜೈನ, ನೀನೆಂಥದ್ದು, ನಿಂದು ಒಂದು ಜೀವನಾನ, ಏನಿದು ಹಿಂಗೆ ಬದುಕ್ತೀಯ ಅನ್ನೋ ಥರ. ಹಾಗೆ ಅವರೊಂದು ಮಾತು ಹೇಳಿದ್ರು ನನಗೆ, ಅಜಿತ, ಒಬ್ಬ ಗುರುವಿಗೆ ಅವನ ಜೀವನದಲ್ಲಿ ಒಬ್ಬ ಮಾತ್ರ ಒಳ್ಳೆ ಶಿಷ್ಯ ಅಂತ ಸಿಗ್ತಾನೆ, ಹಾಗೆ ಶ್ಯಾಮರಾಯರಿಗೆ ನಾನು ಸಿಕ್ಕಿದ್ದೆ, ನನಗೆ ನೀನು ಸಿಕ್ಕಿದೀಯಾ ಅಂದ್ರು. ಮುಂದಿನ ಕೇಳಿ ಆಮೇಲೆ ಚಪ್ಪಾಳೆ ಹೊಡಿ. ಒಬ್ಬ ಗುರುವಿಗೆ ಅವನ ಜೀವನದಲ್ಲಿ ಒಳ್ಳೆ ಶಿಷ್ಯ ಅಂತ ಒಬ್ಬ ಮಾತ್ರ ಸಿಗ್ತಾನೆ, ನಾನು ಶ್ಯಾಮರಾಯರಿಗೆ ಸಿಕ್ಕಿದ್ದೆ, ನನಗೆ ನೀನು ಸಿಕ್ಕಿದೀಯಾ. ನನಗೂ ಅದೇ ಸುಮ್ಮನೆ ಇರಲಾರ್ದೆ ಅದು ಕುತೂಹಲ. ಅಷ್ಟು ಒಳ್ಳೆ ಗುರುವಿಗೆ ಒಳ್ಳೆ ಶಿಷ್ಯ ಆಗಿ ನೀವು ಸಿಕ್ಕಿದ್ರಿ, ಮತ್ತೆ ಯಾಕೆ ಶ್ಯಾಮರಾಯರನ್ನ ಬಿಟ್ಟು ಬಂದ್ರಿ ಅಂತ ಕೇಳಿದೆ ನಾನು. ಯಾಕೆ ಬಿಟ್ರಿ ಅಷ್ಟು ಒಳ್ಳೆ ಗುರುನ ಅಂತ. ಅವ್ರು ಅವಾಗ ಒಂದು ಮಾತು ಹೇಳಿದ್ರು, ಸತ್ಯಕಾಮರು ಬರೆದಿದ್ದನ್ನು ಓದ್ದೆ ಕಣ, ಗುರು ಅಂದರೆ ಹೆಗಲ್ ಮೇಲಿನ ಹೆಣ ಇದ್ದಂಗೆ, ಹೊತ್ಕೊಂಡು ಓಡಾಡಬಾರ್ದು, ಒಂದು ಕಡೆ ಇಳಿಸಿ ಮುಂದೆ ಹೋಗ್ಬೇಕು ಅಂತ ಸತ್ಯಕಾಮರು ಬರೆದಿದ್ರು, ನಾನು ಶ್ಯಾಮರಾಯರನ್ನ ಇಳಿಸಿ ಬಂದ್ಬಿಟ್ಟೆ ಅಂತ. ಮಾರನೇ ದಿವಸ ನಾನು ಆಫೀಸಿಗೆ ಹೋಗಲಿಲ್ಲ. ಅದೊಂದು ಸಾಲನ್ನು ಸತ್ಯಕಾಮರು ಬರೆದಿದ್ದಕ್ಕೆ ಈಗ ಒಂದು ನಮಸ್ಕಾರ ಹೇಳ್ತೀನಿ.
ಆ ಸಾಲು ಸತ್ಯಕಾಮರು ಬರೆಯದೆ ಇದ್ದಿದ್ರೆ, ಅಥವಾ ಅವರು ಬರೆದು ರವಿ ಬೆಳಗೆರೆ ಅವರ ಹತ್ರ ನನಗೆ ಹೇಳದೇ ಇದ್ದಿದ್ರೆ, ನಾ ಮುಂದೆ ಹೆಂಗೆ ಹೋಗಲಿ ಜೀವನದಲ್ಲಿ ಅನ್ನೋದ್ರ ನನ್ನ ಪ್ರಶ್ನೆನೇ ಬರ್ತಿರಲಿಲ್ಲ. ಆ ರೀತಿಯಾಗಿ ಒಂದು ಸನ್ನಿವೇಶದಲ್ಲಿ ಸತ್ಯಕಾಮರ ಹೆಸರು ಗಂಭೀರ ಅನ್ನುವಂಥ ರೀತಿಯಲ್ಲಿ ನಾವೆಲ್ಲ ಸಾಹಿತ್ಯದ ವಿದ್ಯಾರ್ಥಿಗಳಲ್ಲ, ಆ ವಾತಾವರಣದಲ್ಲೂ ಹುಟ್ಟಿದವರಲ್ಲ. ನಂದು ಹುಬ್ಳಿ ಹತ್ರ ಛಬ್ಬಿ, ಅಪ್ಪ ತೋಟ ಮಾಡ್ತಾರೆ, ಅಮ್ಮ ಮನೆಯಲ್ಲಿರ್ತಾರೆ. ನಮಗೆ ಸಾಹಿತ್ಯ ಪೇಪರ್ ಓದಿದ್ರೆ ದೊಡ್ಡದು ಅನ್ನೋ ವಾತಾವರಣದಲ್ಲಿ ಹುಟ್ಟಿದವರು ನಾವು. ಏನೋ ಪತ್ರಿಕೋದ್ಯಮದಲ್ಲಿ ಇಲ್ಲಿ ಅನ್ನ ದುಡ್ಕೋಬೇಕು ಅಂತಿತ್ತು ಅನ್ಸತ್ತೆ, ಕರ್ಮಧರ್ಮ ಸಂಯೋಗ ಅಂತಾರಲ್ಲ, ಆ ರೀತಿಯಲ್ಲಿ ಬಂದವರು ನಾವು. ಹೀಗಾಗಿ 2006ರಲ್ಲಿ ಸತ್ಯಕಾಮರ ಹೆಸರು ಗಂಭೀರವಾಗಿ ನಮ್ಮ ಕಿವಿಗೆ ಬಿದ್ದಿತ್ತು. ಋಷಿ ಸದೃಶ ಬದುಕು ಅಂದರೆ ಏನು ಅಂತ ನನಗೆ ಸತ್ಯಕಾಮರ ಬದುಕನ್ನು ನೋಡಿದ ಮೇಲೆ ಗೊತ್ತಾಗಿತ್ತು. ಅದೊಂದೇನೋ ಮಾತು ಹೇಳ್ತಾರೆ ದೊಡ್ಡವರು, ಏನನ್ನು ಮಾಡಿದ್ರು 100% ಮಾಡಬೇಕಂತೆ, ಯಾವುದನ್ನು ಅರೆ ಮನಸ್ಸಿನಿಂದ ಮಾಡಬಾರ್ದು. ಏನನ್ನೇ ಮಾಡಿ ನೀವು 100%. ನಾನು ಅದನ್ನು ತಮಾಷೆಯಾಗಿ ಹೇಳ್ತಿರ್ತೀನಿ, ಕಳ್ಳ ಆದರೆ ವೀರಪ್ಪನಂತ ಕಳ್ಳರೆ ಆಗ್ಬೇಕು, ಸಣ್ಣ ಪುಟ್ಟ ಆಗಬಾರ್ದು ಅಂತ. ಅಂದರೆ ನೀವು you have to give everything. ಹಾಗೆ ತಾವು ಮಾಡಿದ ಎಲ್ಲದರಲ್ಲೂ ಎವ್ರಿಥಿಂಗ್ ಅನ್ನು ಕೊಟ್ಟಂಥವ್ರು ಸತ್ಯಕಾಮರು. ಇಲ್ಲದೆ ಹೋದರೆ ಈ ಭಾಗದಲ್ಲಿ ಈ ಸುಮ್ಮನೆಯನ್ನು ಕಲ್ಪಿಸಿಕೊಳ್ಳೋದಕ್ಕೆ ಸಾಧ್ಯನಾ? ಇದನ್ನ ಕಲ್ಪನೆ ಏನಾದ್ರು ಮಾಡ್ಕೊಳಕ್ಕಾಗತ್ತೇನ್ರಿ? ಹಿಂಗೊಂದು ತಂತ್ರ ಕಲಿತರು ಉಜ್ಜಯಿನಿಗೆ ಹೋಗಿ, ಹೀಗೆ ಎವ್ರಿಥಿಂಗ್ ಕಲಿತಿದ್ದು ಸಾಕು ಅನ್ನಿಸ್ತು. ಅದು ಯಾವ ಮಟ್ಟಿಗೆ ಬಿಟ್ರು ಅಂದರೆ, ಕಪ್ಪತ್ತು ಗುಡ್ಡದ ಮೇಲೆ 40% ಗುಡ್ಡ ಸುಟ್ಟೋಗಿತ್ತಂತೆ. ಅವ್ರ ಕಾಲ ಮೇಲೆ ತಲೆ ಕೆಳಗೆ ಹಾಕಿ ಮಲಗಿಕೊಂಡು ಈ ವಿದ್ಯೆ ನನಗೆ ಸಾಕು ಅಂದ ರೀತಿಗೆ ಕಪ್ಪದ ಗುಡ್ಡದ 40% ಗುಡ್ಡ ಸುಟ್ಟು ಹೋಗಿತ್ತು ಅಂದ್ರೆ ಏನದು? ಪಡೆಯೋದಿದ್ರೆ ಹಾಗೆ ಪಡೀಬೇಕು, ಬಿಡೋದಿದ್ರೆ ಹಾಗೆ ಬಿಡಬೇಕು. ಆ ರೀತಿಯಾಗಿ ಬದುಕಿದ ಜೀವ. ಸಾಹಿತ್ಯ ಅಂದರೆ ಸಾಹಿತ್ಯ, ಕೃಷಿ ಅಂದರೆ ಕೃಷಿ, ಆಧ್ಯಾತ್ಮ ಅಂದರೆ ಆಧ್ಯಾತ್ಮ. ನನಗೆ ಅಂಥವ್ರ ಜೊತೆಗಿದ್ದ ವೀಣಾ ಮೇಡಮ್ಮು ನನಗೆ ಮೆಸೇಜ್ ಹಾಕಿದ್ರು. ಫಸ್ಟ್ ಕಾಲ್ ಮಾಡಿದ್ದಾರೆ ಅವರು. ನಂದು ಈ ಅನ್ನೋನ್ ನಂಬರ್ ರಿಂಗ್ ಆಗೋದಿಲ್ಲ, ಒಂದು ಸೆಟ್ಟಿಂಗ್ ಅದು ಅಷ್ಟೇ, ಇನ್ನೇನಿಲ್ಲ. ಈ ದರ್ಶನ್ ಬಗ್ಗೆ ಎಲ್ಲ ಮಾತಾಡಿದ ಮೇಲೆ ಅವ್ರ ಫ್ಯಾನ್ಸ್ ಏನು ಮಾಡಿದ್ರು, ನನ್ನ ನಂಬರ್ ಹಾಕಿ ಇದು ಅಜಿತ್ ಹನುಮಕ್ಕನವ್ರ ನಂಬರು, ಫೋನ್ ಮಾಡಿ ಉಗಿರಿ ಅಂತ ಎಲ್ಲ ಕಡೆ ಹಾಕ್ಬಿಟ್ರು. ಹಾಂ, ಅದು ಹೆಂಗೆ ಬರೋಕ್ಕೆ ಶುರು ಅದು ಕಾಲ್ ಅಂದ್ರೆ, ನನ್ನ ಟೆಕ್ನಾಲಜಿಲಿ ಆಪ್ಷನ್ ಇದೆ ರೀ, ನಾನು ಯಾವ ನಂಬರನ್ನು ಸೇವ್ ಮಾಡ್ಕೊಂಡಿದ್ದೀನಿ ಅದಷ್ಟೇ ನಂಗೆ ರಿಂಗ್ ಆಗ್ಬೇಕಪ್ಪ, ಉಳ್ದಿದ್ದು ಯಾವುದು ರಿಂಗೇ ಆಗಬಾರ್ದು, ಹಂಗೆ ಮಾಡಿಟ್ಟೆ ಅದನ್ನು.
ಆಮೇಲೆ ನಂದೆಲ್ಲ ಲೈವ್ ಮುಗಿದು ಯಾವ ಮೆಸೇಜ್ ಬಂದಿದೆ ಅಂತ ನೋಡಿದ್ರೆ ನಾನು ವೀಣಾ ಬನ್ನಂಜೆ ಅಂತ ಮೆಸೇಜು. ನನಗೆ ವಾಪಸ್ ಕಾಲ್ ಮಾಡ್ಬೇಕಾ ಮಾಡಬಾರ್ದಾ, ಕಾಲ್ ಮಾಡಿದರೆ ಹಲೋ ಅನ್ಬೇಕಾ, ನಮಸ್ಕಾರ ಅನ್ಬೇಕಾ, ವೀಣಮ್ಮ ಅನ್ಬೇಕಾ, ವೀಣಕ್ಕ ಅನ್ಬೇಕಾ, ಮೇಡಮ್ ಅಂದರೆ ಓಕೆನಾ, ಈ ರೀತಿಯ ಗೊಂದಲದಲ್ಲಿ ಸುಮಾರು ಹೊತ್ತು ಮುಳುಗಿದ್ದೆ ನಾನು. ಅಜಿತ್ ಹನುಮಕ್ಕನವ್ರು ಯಾರು ಅಂತ ನನಗೆ ಅಷ್ಟಾಗಿ ಗೊತ್ತಿಲ್ಲ ಅಂದರು, ಅವ್ರ ಸೌಭಾಗ್ಯ ಅದು, ಗೊತ್ತಿಲ್ಲ ನಿಮಗೆ. ಬಟ್ ನನಗೆ ವೀಣಾ ಬನ್ನಂಜೆ ಯಾರು ಅಂತ ಗೊತ್ತು, ನನ್ನ ಸೌಭಾಗ್ಯ ಅದು, ನನ್ನ ಸೌಭಾಗ್ಯ. ನಿಮಗೆ ಅಜಿತ್ ಹನುಮಕ್ಕನವ್ರು ಯಾರು ಅಂತ ಗೊತ್ತಿದ್ದು, ನಿಮ್ಮ ಮನೇಲಿ ಒಂದು TV ಇದ್ದು, ದಿನಕ್ಕೆ ನೀವು ಒಂದು 3-4 ತಾಸು ನ್ಯೂಸ್ ಚಾನಲ್ಗಳನ್ನು ನೋಡುವ ಅಭ್ಯಾಸ ಇದ್ದರೆ ಹಾಗೆ ಭಾವ ತೀವ್ರತೆಯಿಂದ ಇಲ್ಲಿ ನಿಂತ್ಕೊಂಡು ಮಾತಾಡೋದಕ್ಕಾಗೋದಿಲ್ಲ ನಿಮಗೆ. ಆಡುವ ಮಾತುಗಳನ್ನು ಅಳದು ತೂಗಿ ಆಡ್ತೀರಿ ನೀವು, ಆಗೋದಿಲ್ಲ ಸರ್ ಅದು. ನೀವು ದಿನಕ್ಕೆ 3-4 ತಾಸು ನ್ಯೂಸ್ ಚಾನಲ್ ಕಂಟಿನ್ಯೂಸ್ ನೋಡಿ ನೋಡಿ. ಈಗ ನಾನೇ ಇಷ್ಟು ಅಳದು ತೂಗಿ ಮಾತಾಡ್ತೀನಿ, ನನಗೆ ಮುಂದೆ ಕ್ಯಾಮ್ರಾ ಇದ್ದಾಗ ನಾನು ಹೇಳಿದ ಯಾವ ವಾಕ್ಯನ ಕಟ್ ಮಾಡಿ ಹೆಂಗೆ ಹಾಕ್ಬೋದು ಅನ್ನೋದರ ಸ್ಪಷ್ಟ ಪರಿಕಲ್ಪನೆ ಇರುತ್ತೆ. ಆ್ಯಕ್ಚುಲಿ ಅಳೆದು ತೂಗಿನೇ ಮಾತಾಡೋದು ಅದನ್ನ. ಹಾಗೆ ವೀಣಾ ಮೇಡಮ್ ಅವ್ರದ್ದೊಂದು ಸೌಭಾಗ್ಯ ಅದು. TV ಇಲ್ಲದೇನೆ ನ್ಯೂಸ್ ಚಾನಲ್ಗಳನ್ನು ನೋಡದೆ ಒಳ್ಳೆಯದು. ಅದಕ್ಕಾಗಿ ಇಷ್ಟು ಹೆಂಗೆ ಮಾತಾಡ್ತಾರಂದರೆ ನದಿ ಹರಿದು ಹೋದಂಗಿರುತ್ತೆ, ಜಲಪಾತ ಧುಮ್ಮಿಕ್ಕದಂಗಿರುತ್ತೆ ಅವ್ರು ಮಾತಾಡೋದು, ಕೇಳೋಕ್ಕೆ ಖುಷಿ ಆಗುತ್ತೆ. ಒಂದ್ಸಲ ಅವ್ರು ಅಲ್ಲಮನ ಬಗ್ಗೆ ಮಾತನಾಡಿದ್ದನ್ನು ಕೇಳಿದೆ ರೀ ನಾನು. ಅದು ಎಷ್ಟು ಸಲ ಕೇಳಿದ್ನೋ, ಎಷ್ಟು ಸಲ ಕೇಳಿದ್ನೋ. ಒಬ್ಬನೇ ಎಲ್ಲಾರು ಕಾರ್ ಡ್ರೈವ್ ಮಾಡ್ಕೊಂಡು ಹೊಂಟಿದ್ರೆ ನಾನು ಕಾರಲ್ಲಿ ಹಾಕ್ಕೊಂಡು ಕೇಳ್ತಾ ಹೋಗ್ತಿದ್ದೆ ಅದನ್ನು. ಅಂಥ ಸೌಭಾಗ್ಯವಂತರು ಸತ್ಯಕಾಮರ ಜೊತೆಗೆ ಅವ್ರನ್ನ ಹತ್ತಿರದಿಂದ ನೋಡಿ ಅವ್ರ ಜೊತೆಗೆ ಪ್ರಯಾಣಿಸಿ ಇಲ್ಲಿ ಬದುಕಿದಂಥ ಸೌಭಾಗ್ಯ, ಬದುಕುವಂಥ ಸೌಭಾಗ್ಯ ಅವರಿಗೆ ಸಿಕ್ಕಿತ್ತು. ಅಂಥವ್ರು ನನಗೆ ಮೆಸೇಜ್ ಮಾಡಿ ಈ ಕಾರ್ಯಕ್ರಮಕ್ಕೆ ಬಾ ಅಂತ. ನಾನು ಆ್ಯಕ್ಚುಲಿ ಏನು ಅನ್ಕೊಂಡಿದ್ದೆ, ಈ ಲೋಕಸಭಾ ಚುನಾವಣೆ ಅನ್ನೋದು ನಮ್ಮಂಥ ಪತ್ರಕರ್ತರ ಹಿಂಡಿ ಹಿಪ್ಪೆ ಮಾಡಿಬಿಡುತ್ತೆ. ಎನಿ ಚುನಾವಣೆ ಫಾರ್ that matter, ವಿಧಾನಸಭೆನೂ. ಚುನಾವಣೆ ಮುಗಿಸಿದ ತಕ್ಷಣ ನಾವು ಒಂದಷ್ಟು ದಿವಸ ರಜೆ ಹಾಕಿ ಎಲ್ಲರೂ ದೇಶಾಂತರ ಹೋಗ್ಬಿಡ್ತೀವಿ, ವಾಪಸ್ ಬರ್ಬೇಕು ಅನ್ಸೋ ತನಕ ಬರೋದಿಲ್ಲ ನಾವು ಹಾಗೆ. ಬಟ್ ಈ ಸಲ ಏನಾಯಿತು, ಎಲೆಕ್ಷನ್ ಮುಗಿದ ತಕ್ಷಣ ಪ್ರಜ್ವಲ, ದರ್ಶನ, ಸೂರಜ, ಆ್ಯಕ್ಚುಲಿ ನನಗೆ ನಾನೇ ನಿರ್ಧಾರ ಮಾಡ್ಕೊಂಡೆ, ಮುಂದಿನ 6 ತಿಂಗಳು ನಾನು ಯಾವ ವೇದಿಕೆ ಭಾಷಣವನ್ನು ಮಾಡೋದಿಲ್ಲಪ್ಪ, ಅಷ್ಟರ ಮಟ್ಟಿಗೆ ಅವರು ಮೌನ ಆಚರಿಸ್ಬೇಕು ಅಂತ, ವೇದಿಕೆ ಭಾಷಣವನ್ನು ಮಾಡಬಾರ್ದು. ನನಗೆ ನಾನೇ ತೀರ್ಮಾನ ಮಾಡ್ಕೊಂಡೆ. ಯಾರು ಆತ್ಮೀಯರು ಕೇಳಿದ್ರೆ ಅದೇ ಹೇಳ್ತಿದ್ದೆ ನಾನು, ಇಲ್ಲಪ್ಪ ಒಂದು 6 ತಿಂಗಳು ಕರಿಬೇಡಿ ನನ್ನನ್ನೆಲ್ಲೂ. ಮತ್ತು ಮಾತಾಡೋದು ಮಾತಾಡ್ತೀರಂತೆ, ಲೈವ್ ಯಾಕೆ ಮಾತಾಡ್ತೀರಿ ಅಂದರೆ ನಾನು ಆವಾಗಲೇ ಹೇಳಿದೆ, ಒಲೆ ಉರಿಬೇಕು, ವೇದಿಕೆ ಭಾಷಣವನ್ನು ಮಾಡೋದಿಲ್ಲ ಅಂತ ನನಗೆ ನಾನೇ ಅಂದ್ಕೊಂಡಿರುವಾಗ ವೀಣಾ ಬನ್ನಂಜೆ ಮೇಡಮ್ ಮೆಸೇಜ್ ಹಾಕಿದ್ರೆ ಹೆಂಗೆ ಅನ್ಸುತ್ತೆ? ಹಾಂ, ಅದಕ್ಕೆ ಹೇಳಿದೆ ನಾನು ಅವ್ರಿಗಿಲ್ಲ, ನಾನೆಲ್ಲೋ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರ ಮಧ್ಯದಲ್ಲಿ ಕೂತ್ಕೊಂಡು ಶತಾವಧಾನಿಗಳ ಮಾತನ್ನು ಕೇಳ್ಕೊಂಡು ಹೋಗ್ತೀನಿ ಅಂತ. ಅವರಿಲ್ಲ, ನೀವು ಬರಲೇಬೇಕು ಅಂದರು. ಆ ಒಂದು ಕಾರಣಕ್ಕಾಗಿ ನನಗೆ ಇಲ್ಲಿ ಇಲ್ಲಿ ಬರದೇ ಇದ್ದರೆ ಏನೇನು ಕಳ್ಕತ್ತಿದ್ದೆ ಅಂತ ಬಂದ ಮೇಲೆ ಅರಿವಾಯಿತು. ಇಲ್ಲಿ ಸತ್ಯಕಾಮರು ಹೇಗೆ ಬದುಕಿರಬಹುದು, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಕೊಡುವ ಇನಾಮಿನ ರೂಪದಲ್ಲಿ ಬಂದಂಥ ಈ ಭೂಮಿಯಲ್ಲಿ 4 ವರ್ಷ ಬರೀ ಕಲ್ಲು ಆರಿಸಿದ್ರಂತವ್ರು. 4 ವರ್ಷ ಬರೀ ಕಲ್ಲು ಆರಿಸಿದ್ರಂತೆ. ಮಳೆ ಬಿದ್ದಾಗ ಬೆಳೆ ಬೆಳೀತಾ ಇದ್ದ ಜನರ ಮಧ್ಯದಲ್ಲಿ ಬಾವಿ ತೋಡಿ ನೀರಾವರಿ ಮಾಡಬಹುದು ಅನ್ನೋದನ್ನ ತೋರಿಸಿದ್ರಂತೆ. ಅದನ್ನೇ ಏನನ್ನು ಮಾಡಿದ್ರು 100% ಮಾಡಿದ್ರು ಸತ್ಯಕಾಮರು ಅನ್ನೋದಕ್ಕೆ ಅದೊಂದು ಉದಾಹರಣೆ. ಕೃಷಿ ಹೆಂಗೆ ಮಾಡಿದ್ರು ಅವರು ಅಂತ. ಅಂಥ ಪುಣ್ಯ ಭೂಮಿಯಲ್ಲಿ ಇವತ್ತು ನಿಮ್ಮೆಲ್ಲರ ಮಧ್ಯದಲ್ಲಿ ನಿಂತ್ಕೊಂಡು ನಾಲ್ಕು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೀಣಾ ಬನ್ನಂಜೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತು ಗುರುರಾಜ ಕರ್ಜಿಗೆ ಅವರಿಗೆ, ಶತಾವಧಾನಿಗಳಿಗೆ, ನೀವೆಲ್ಲರೂ ನನ್ನನ್ನು ಕೇಳಿದ್ದೀರಿ ಅನ್ಕೊಂಡು ನಾನು ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮನವಿ ಮಾಡಿಕೊಳ್ತೀನಿ. ಬುದ್ಧ ಏನು ಸರ್ ನಮಗೆ ತಿಳಿಸ್ಕೊಡಿ. ಈ ದೇಶದಲ್ಲಿ ಜನಿಸಿದ ದರ್ಶನಗಳು ಅವುಗಳ ಮರುಪರಿಚಯ ಆಗಬೇಕು. ನಿಜವಾಗ್ಲೂ ಸಂಘರ್ಷಕ್ಕಾಗಿಯೇ ಹುಟ್ಟಿಕೊಂಡ್ವಾ? ಸಂವಾದ ಅನ್ನೋದು ನಡೀಲೇ ಇಲ್ವಾ ಈ ದೇಶದಲ್ಲಿ? ಎರಡು ನಂಬಿಕೆಯ ಪದ್ಧತಿಗಳು, ಎರಡು ಮಾರ್ಗಗಳ ಮಧ್ಯದಲ್ಲಿ ಸಂವಾದ ಅನ್ನೋದು ಘಟಿಸಿಲ್ವಾ? ಆ ಸಂವಾದದ ರೀತಿಗಳು ಹೆಂಗಿದ್ವು? ಇಷ್ಟೆಲ್ಲ ಪ್ರಪಂಚದ ನಾಗರಿಕತೆಗಳ ಪೈಕಿ ನನಗೆ ಈ ನಾಗರಿಕತೆ ಯಾಕೆ ಪ್ರತ್ಯೇಕ ಅಂತ ಅನ್ಸುತ್ತೆ ಅಂದರೆ ಆ ಸಂವಾದದ ಸಂಸ್ಕೃತಿಯ ಕಾರಣಕ್ಕಾಗಿ. ನೀವು ಇತಿಹಾಸನ ಹೆಂಗೆಲ್ಲ ತಿರುಚಿ ಏನೋ ಮಾಡಿ, ಆದರೆ ಒಂದು ನಾಡಿನ ರಾಜ ತಾನು ನಂಬುವ ಧರ್ಮವನ್ನು ಇನ್ನೊಬ್ಬ ಪಾಲನೆ ಮಾಡಲಿ ಅನ್ನುವ ಕಾರಣಕ್ಕೆ ದಂಡು ಕಟ್ಕೊಂಡು ಯುದ್ಧಕ್ಕೆ ಹೋದ ಅಂತ ಯಾವ ಇತಿಹಾಸನೂ ಇಲ್ಲ ಈ ದೇಶದಲ್ಲಿ. ದಂಡು ಕಟ್ಕೊಂಡು ಯುದ್ಧಕ್ಕೆ ಹೋದ, ಯಾಕೆ? ಧರ್ಮ ಪ್ರಸಾರಕ್ಕಾಗಿ, ಪ್ರಚಾರ ಅಲ್ಲ, ಪ್ರಸಾರಕ್ಕಾಗಿ ಯುದ್ಧಕ್ಕೆ ಹೋದ ಅನ್ನುವ ಇತಿಹಾಸ ಇಲ್ಲ. ರಾಜರ ಮಕ್ಕಳು, ಮೊಮ್ಮಕ್ಕಳು ಸನ್ಯಾಸ ತಗೊಂಡು ಇನ್ನೊಂದು ದೇಶಕ್ಕೆ ಹೋದರು. ಕೈಯಲ್ಲಿ ಬುದ್ಧ ತಪಸ್ಸು ಮಾಡಿದ ಆಲದ ಮರದ ಟೊಂಗೆ ಹಿಡ್ಕೊಂಡು ಹೋದ್ರು ಅವರು. ಖಡ್ಗ ಹಿಡ್ಕೊಂಡು, ಕುದುರೆ ಹತ್ಕೊಂಡು ಅಲ್ಲ. ಅಂಥ ನಾಡಿನಲ್ಲಿ ಬುದ್ಧನ ವಿಷಯದಲ್ಲಿ, ಬಸವಣ್ಣನ ವಿಷಯದಲ್ಲಿ, ಮಹಾವೀರನ ವಿಷಯದಲ್ಲಿ ಈ ವೈರುಧ್ಯಗಳನ್ನು ಕಟ್ಟಿಕೊಡುವಂಥ ಪ್ರಯತ್ನ ಯಾಕೆ? ಇನ್ನು ಪ್ರಯತ್ನ ಅನ್ನೋದಿಲ್ಲ, ನಾನು ಷಡ್ಯಂತ್ರ ಅಂತಾನೆ ಅಂತೀನಿ. ಅದಕ್ಕಿಂತ ಸೂಕ್ತ ಶಬ್ದ ಇನ್ನೊಂದಿಲ್ಲ. ಅದು ಯಾಕೆ? ಬುದ್ಧ ಎಲ್ಲರವನು, ಮಹಾವೀರ ಎಲ್ಲರವನು, ಯಾವುದೋ ಕಾರಣಕ್ಕೆ ಯಾವುದೋ ಕಾಲದಲ್ಲಿ ಬರೆದಿಟ್ರು. ಬುದ್ಧ, ಸಿಖ, ಜೈನ, ಅದನ್ನು ಒಪ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ಅದನ್ನು ಬದಲಾಯಿಸೋದಕ್ಕಾಗತ್ತೋ ಇಲ್ವೋ, ಅಟ್ಲೀಸ್ಟ್ ಮನಸ್ಥಿತಿಗಳನ್ನು ಬದಲಾಯಿಸೋದಕ್ಕಾಗತ್ತಾ? ಈ ವಿಷಯದಲ್ಲಿ ನಮಗೆ ನಾಲ್ಕು ಮಾತುಗಳನ್ನು ಹೇಳಬೇಕು ಅಂತ ನಾನು ಶತಾವಧಾನಿಗಳನ್ನು ಮತ್ತು ಕರ್ಜಿಗಿ ಸರ್ನ ಕೇಳಿಕೊಂಡು ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.